ಅನಂತ ನಾಮರೂಪಾತ್ಮಕವಾದ ಅನೇಕ ಕರ್ತೃಭೋಕ್ತೃಗಳಿಂದ ಕೂಡಿದ ಯಾವುದರಲ್ಲಿ ಪ್ರತಿನಿಯತ ದೇಶಕಾಲ ನಿಮಿತ್ತ ಕ್ರಿಯಾಫಲಗಳಿವೆಯೋ ಹಾಗೂ ಮನಸಾಪಿ ಅಚಿಂತ್ಯ ರಚನಾರೂಪವಾದ ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಕ್ಕೆ ಮೂಲ ಕಾರಣೀಭೂತನಾದ ಪರಶಿವ ಚೈತನ್ಯಕ್ಕೂ ಪರಮಾತ್ಮನ ಅಚಿಂತ್ಯ ಶಕ್ತಿಯಾದ ಭಗವತಿ ಪರಾಂಬಾದಿ ಶಕ್ತಿ ಮಹಾಮಾಯೆ ಭಗವತಿ ರಾಜರಾಜೇಶ್ವರಿಯ ಪತೀತ ಪಾವನಮಯ ಪಾದಾರವಿಂದಗಳಲ್ಲಿ ನತಮಸ್ತಕನಾಗಿ ಪ್ರಥಮದಲ್ಲಿ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ವೇದಾಂತ ವಾರಿಧಿ ಸಕಲ ಮತೋದ್ಧಾರಕ ಅಣಿಮಾದ್ಯಷ್ಟೈಶ್ವರ್ಯ ಸಿದ್ಧಿಗಳೊಡೆಯ ಮನುಕುಲದ ಮಹಾದೇವ ಶಿವಾವತಾರಿ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಅಜ್ಜನವರ ದಿವ್ಯ ಅಡಿದಾವರಗಳನ್ನು ಹೃತ್ಕಮಲದಲ್ಲಿ ಸ್ಥಾಪಿಸಿ ಸ್ಮರಿಸಿಕೊಳ್ಳುತ್ತಾ ತತ್ಸ್ವರೂಪಿಗಳು ಪರಮಪೂಜ್ಯರು ಪ್ರಾತಸ್ಮರಣೀಯರು ನಮ್ಮ ನಿಮ್ಮೆಲ್ಲರ ಆತ್ಮಕಲ್ಯಾಣಕರ್ತೃಗಳು ಗೀತೋತ್ತಮರು ವೇದಾಂತಾಚಾರ್ಯರು ಪರಿವ್ರಾಜಕಾಚಾರ್ಯರು ಆದ ಸದ್ಗುರು ತಂದೆಯ ದಿವ್ಯ ಅಡಿದಾವರೆಗಳನ್ನು ಹೃತ್ಕಮಲದಲ್ಲಿ ಸ್ಥಾಪಿಸಿ ಸ್ಮರಿಸಿಕೊಂಡು ಗುಲ್ಬರ್ಗಾ ಪೂರ್ಣ ಪ್ರಜ್ಞಾ ಯೋಗಾಶ್ರಮದಿಂದ ಆಗಮಿಸಿರುವ ಮೋಕ್ಷಗಳ ಮಹಾಮಾತೆ ಅಮ್ಮನವರ ಅಡಿದಾವರೆಗಳಲ್ಲಿ ನತಮಸ್ತಕನಾಗಿ ಪರಮಪೂಜ್ಯರು ಪ್ರಾತಸ್ಮರಣೀಯರು ಪ್ರಕ್ರಿಯಾದಿ ಗ್ರಂಥಗಳನ್ನು ಸಾಧಕ ವೃಂದಕ್ಕೆ ಅನುಭವ ಗೋಚರವೆನಿಬಂತೆ ಬೋಧಿಸುತ್ತಾ ಬಂದಿರುವ ಪೂಜ್ಯ ಸದ್ಗುರುಗಳವರ ಅಡಿದಾವರೆಗಳಲ್ಲಿ ನತಮಸ್ತಕನಾಗಿ ನಮ್ಮ ನಿಮ್ಮೆಲ್ಲರನ್ನು ಕುರಿತು ಬಹು ಪೂಜ್ಯರು ಉಪದೇಶವನ್ನು ಗೈಯವರಾದರೆ ಅವರ ಅಡಿದಾವರೆಗಳಲ್ಲಿ ಹಾಗೂ ಚಳಕಾಪುರದ ಈ ಬ್ರಹ್ಮವಿದ್ಯಾಶ್ರಮದ ಎಲ್ಲ ಅದ್ಭುತವಾದ ಪಾರಮಾರ್ಥ ಪಥಿಕ ವಟುಗಳ ಹಾಗೂ ಶಂಕರಾನಂದ ಮಹಾಸ್ವಾಮಿಗಳವರ ಅಡಿದಾವರೆಗಳಲ್ಲಿ ಬೇರೆ ಬೇರೆ ಗ್ರಾಮದಿಂದ ಆಗಮಿಸಿರುವ ಸರ್ವ ಶರಣು ಶರಣಿಯರ ಹೃದಯಕ್ಕೆ ಸಾಕ್ಷಿಯಾಗಿ ಬೆಳಗುವ ಪರಶಿವ ಚೈತನ್ಯಕ್ಕೂ ಹಣೆಮೆಳೆದು ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ಸದ್ಗುರು ತಂದೆಯವರ ಅಸೀಮ ಕೃಪೆಯಿಂದ ಬಹು ವರ್ಷಗಳಿಂದ ಈ ಅಮಾವಾಸ್ಯೆ ಕಾರ್ಯಕ್ರಮ ಜರುಗ್ತಾ ಬರ್ತಾ ಇದೆ. ಕೆಲವು ಅಮಾವಾಸ್ಯೆಗಳಿಂದ ಭಗವಾನ್ ಶಂಕರಾಚಾರ್ಯರಿಂದ ರಚಿತವಾದ ಭಜಗೋವಿಂದಂ ಅನ್ನುವ ಈ ಅದ್ಭುತವಾದ ಸ್ತೋತ್ರವನ್ನು ಕುರಿತು ಸದ್ಗುರುಗಳು ಹಾಗೂ ಎಲ್ಲ ಪೂಜ್ಯರು ತಮ್ಮ ಹಿತೋಪದೇಶವನ್ನು ಗೈತಾ ಬಂದಿದ್ದಾರೆ. ಈ ಸಾರಿ ಚಿಂತನೆಗೆ ಇಟ್ಟುಕೊಂಡಿರುವಂತಹ ವಿಷಯ ಈ ಭಜಗೋವಿಂದಂ ಸ್ತೋತ್ರದ 4ನೇ ಶ್ಲೋಕ. ನಲಿನಿ ದಲಗತ ಜಲಮತಿ ತರಲಂ ತದ್ವಜ್ಜೀವಿತ ಮತಿಶಯ ಚಪಲಂ ವಿದ್ಧಿ ವ್ಯಾಧಿ ಅಭಿಮಾನಗ್ರಸ್ತಂ ಲೋಕಂ ಶೋಕಹತಂ ಚ ಸಮಸ್ತಂ. ಇದು ಆಚಾರ್ಯರ 4ನೇ ಶ್ಲೋಕ. ಶ್ಲೋಕದಲ್ಲಿ ಆಚಾರ್ಯರು ಮನುಷ್ಯನನ್ನು ಕುರಿತು ತಮ್ಮ ಜ್ಞಾನ ವರ್ಷವನ್ನು ಮಾಡ್ತಾ ಇದ್ದಾರೆ. ಮನುಷ್ಯನೇ, ನೀನು ಪರಮಾತ್ಮನನ್ನು ಆಶ್ರಯಿಸಿದರೆ ಕಲ್ಯಾಣವನ್ನು ಹೊಂದುತ್ತೀಯ. ಪರಮಾತ್ಮನ ಮಾರ್ಗದಿಂದ ವಿಮುಖನಾಗಿದ್ದರೆ ಈ ಜೀವನ ಅಧೋ ಗತಿಗೆ ಪ್ರಾಪ್ತವಾಗ್ತದೆ ಅಂತ ಹೇಳ್ತಿದ್ದಾರೆ. ಶ್ಲೋಕದಲ್ಲಿ ನಲಿನಿ ದಲಗತ ಜಲಮತಿ ತರಲಂ ಒಂದು ದೃಷ್ಟಾಂತ ಕೊಡ್ತಿದ್ದಾರೆ ಆಚಾರ್ಯರು. ನಲಿನಿ ಅಂದರೆ ಕಮಲ. ಕಮಲದ ಮೇಲೆ ಒಂದು ಜಲಬಿಂದು ಸ್ಥಾಯಿಯಾಗಿ ಕುಳಿತುಕೊಂಡಿದೆ. ಏನು ವರ್ಷ ಬಂದಿತ್ತೇನೋ, ಬಹು ದೊಡ್ಡದಾಗಿರುವಂತಹ ಅರಣ್ಯ, ಅಲ್ಲೇ ಕೊಚ್ಚೆಯಲ್ಲಿ ಒಂದು ಬೆಳೆದಿರುವಂತಹ ಕಮಲದ ಮೇಲೆ ವರ್ಷದ ಒಂದು ಬಿಂದು ಕಮಲದ ಮೇಲೆ ಕುಳಿತುಕೊಂಡಿದೆ. ಅದು ನೋಡಿರ್ಬೇಕು ಆಚಾರ್ಯರು ಅನ್ನಿಸ್ತವರಿಗೆ ದೃಷ್ಟಾಂತ ಬಹಳ ಸೂಕ್ತವಾಗಿದೆ ನನ್ನ ಉಪದೇಶಗೈಯುವುದಕ್ಕೆ ಅಂತೇಳಿ ಏನಂದ್ರು, ನಲಿನಿ ದಲಗತ ಜಲಮತಿ ತರಲಂ. ಅದ್ರ ಮೇಲೆ ನೋಡಿ ಅವರಿಗೆ ಬಹಳ ಮನಸ್ಸಿಗೆ ಅದರ ಪ್ರತಿ, ಆ ಜಲಬಿಂದುವಿನ ಪ್ರತಿ ಕರುಣೆ ಹುಟ್ಟಿತು. ಅದು ಜಲಬಿಂದು ಸಾಂಕೇತಿಕವಾಗಿ ಇಟ್ಕೊಂಡಿದ್ದಾರೆ. ಅತಿ ತರಲಂ, ತರಲ ಅಂದರೆ ಸರಳ. ಹೇಗೆ ಜಲ ಗುಡ್ಡ ಬೆಟ್ಟದ ಮೇಲೆ ಬಿದ್ದರೆ ಯಾವುದೇ ಪ್ರತಿಬಿಂದ ಬಂದಿಗ ಇಲ್ಲ ಅಂದರೆ ಸರಳವಾಗಿ ಸಮತೋಲನ ಭೂಮಿಗೆ ಬಂದ್ಬಿಡುತ್ತೆ ಜಲ. ಹಾಗೆ ನಲಿನಿ ಅಂದರೆ ಕಮಲದ ಮೇಲೆ ಇದ್ದಿರುವಂತಹ ಜಲಬಿಂದು ಯಾವಾಗ ಕೆಳಗೆ ಬೀಳುತ್ತೋ ಗೊತ್ತಿಲ್ಲ, ಯಾವಾಗ ಭೂಮಿಯಲ್ಲಿ ಬಿದ್ದು ಭೂಮಿಗತ ಆಗುತ್ತೋ ಗೊತ್ತಿಲ್ಲ, ಯಾವಾಗ ಒಂದು ಗಾಳಿಯ ಸಂಸ್ಪರ್ಶ ಆ ಕಮಲ ದಳಕ್ಕೆ ಆಗಿ ಕಮಲದ ದಳ ಅಳಗಾಡ್ತು ಅಂದರೆ ಆ ಮೇಲಿರುವಂತಹ ಹನಿ ಭೂಮಿ ಸ್ಪರ್ಶ ಮಾಡಿಕೊಳ್ಳುತ್ತೆ, ತನ್ನ ಅಸ್ತಿತ್ವ ಕಳೆದುಕೊಳ್ಳುತ್ತದೆ. ಅದಕ್ಕೆ ಅವ್ರಿಗೆ ಅನಿಸ್ತು, ಎಷ್ಟು ಅಸ್ಥಿರದಲ್ಲಪ್ಪ ಇದು, ಯಾವುದು ಕಮಲದ ಮೇಲಿರುವಂತಹ ಆ ಹನಿ, ಜಲ ಹನಿ. ತದ್ವಜ್ಜೀವಿತ ಮತಿಶಯ ಚಪಲಂ. ಏನಂತಾರೆ ಅವರು? ಹೌದು, ತದ್ವತ್ ಅದೇ ರೀತಿಯಾಗಿ ಈ ಮನುಷ್ಯನ ಜೀವನವೂ ಕೂಡ ಏನಿದೆ, ಚಪಲ, ಚಂಚಲ. ಅಲ್ಲಿ ಅಸ್ಥಿರ ಅಂದರು, ಇಲ್ಲಿ ಚಂಚಲ ಅಂತಿದ್ದಾರೆ. ಚಂಚಲ ಅಂದರೆ ಅದು ಒಂದು ರೀತಿ ಇರೋದಿಲ್ಲ ಜೀವನ, ಏರು ಇಳಿತ, ಸುಖ ದುಃಖ, ಹಾನಿ, ಮಾನ ಅಪಮಾನ ಇವೆಲ್ಲ ಜೀವನದ ಒಂದು ಅವಿಭಾಜ್ಯ ಅಂಗಗಳು. ಅದೇ ರೀತಿಯಾಗಿ ಹೇಗಿದೆ ಜೀವನ ಅಂದರೆ ಚಪಲ, ಚಂಚಲ ಅದ. ಮತ್ತೆ ಹೇಗಿದೆ ಇದನ್ನು ತಿಳಿದುಕೊಂಡು ತದ್ವಜ್ಜೀವಿತ ಅತಿಶಯ ಚಪಲಂ. ಅತಿ ಅಂತ ಶಬ್ದವನ್ನು ಬಳಕೆ ಮಾಡಿದ್ದಾರೆ ನೋಡ್ರಿ. ಅತಿ ಎಲ್ಲಿ ಬಳಕೆ ಮಾಡ್ತಾರಂದ್ರೆ ಅದು ಹೇಗೆ, ಅತಿ ಸರ್ವತ್ರ ವರ್ಜೇತ್ ಅನ್ನೋ ಹಾಗ ಅತಿ ಎಲ್ಲವೂ ಬೇಡ. ಆಚಾರ್ಯರು ಈ ಜೀವನ ಎಷ್ಟು ಚಂಚಲದ ಅಂದ್ರೆ ಅತೀ ಚಂಚಲದ. ಅತಿ ರೂಪಾತ್ ಹರಿ ಸೀತಾ, ಅತಿ ಗರ್ವಾತ್ ರಾವಣೋ ಹತಃ, ಅತಿ ದಾನಾತ್ ಬಲಿರ್ಬದ್ಧ, ಅತಿ ಸರ್ವತ್ರ ವರ್ಜಯೇತ್. ಎಲ್ಲವೂ ಎಲ್ಲಿಯೂ ಕೂಡ ಅತಿ ಇರುತ್ತೆ ಅಂದರೆ ಅದು ತ್ಯಾಜ್ಯನೇ ಹೌದು. ಹಾಗ ಈ ಜೀವನ ಹೇಗದ ಅಂದ್ರೆ ಅತಿಯಿಂದ ಕೂಡ್ಕೊಂಡಿದೆ, ಅತಿ ಚಂಚಲತ್ವದಿಂದ ಕೂಡಿಕೊಂಡಿದೆ. ಅದು ಯಾವುದದು? ವಿದ್ಯೆ ತಿಳಿದುಕೋ ಏನಂತ, ವ್ಯಾಧ್ಯಾಭಿಮಾನಗ್ರಸ್ತಂ. ಜೀವನ ಹೇಗದ, ಯಾವ ಚಾಂಚಲ್ಯತ್ವದಿಂದ ಕೂಡ್ಕೊಂಡಿದೆ ಅಂದರೆ ವ್ಯಾಧಿ, ಆದಿ ವ್ಯಾಧಿಗಳದಾವಲ್ಲ ಎರಡು, ಶಾರೀರಿಕ ಮತ್ತು ಮಾನಸಿಕವಾಗಿರುವಂತಹ ವ್ಯಾಧಿಗಳು, ರೋಗಗಳಿಂದ ಈ ಜೀವನ ಭರ್ಪೂರ್ ಅಂತೀವಿ ನೋಡಿ, ತುಂಬಿ ತುಂಬಿ ತುಳುಕ್ತಾ ಇದೆ ಜೀವನದಲ್ಲಿ ಆಧಿ ಮತ್ತು ವ್ಯಾಧಿ. ಇವೇನದವ? ವಿಧಿ ವ್ಯಾಧ್ಯಾಭಿಮಾನಗ್ರಸ್ತಂ, ಆದಿ ಮತ್ತು ವ್ಯಾಧಿಯಿಂದ ಗ್ರಸ್ತವಾಗಿದೆ. ಗ್ರಸ್ತ ಅಂದ್ರೆ ಹಿಡಿದುಕೊಂಡಿದಾವು. ಆದಿ ಮತ್ತು ವ್ಯಾಧಿ ಅನ್ನುವಂತಹ ಈ ರೋಗಗಳು ಜೀವನನ್ನು, ಮನುಷ್ಯನನ್ನು ತನ್ನ ಹತೋಟಿಯಲ್ಲಿಟ್ಟುಕೊಂಡಿದ್ದಾವೆ. ಹೇಗೆ? ಸಮುದ್ರದಲ್ಲಿರುವಂತಹ ಮೊಸಳೆಯ ಬಾಯಿಗೆ ಬೃಹತ್ತಾಕಾರವಾಗಿರುವಂಥ ಬಲಶಾಲಿಯಾಗಿರುವ ಆನೆಯೂ ಸಿಕ್ಕಿಕೊಂಡಿದ್ರೆ ಏನು ಮಾಡೋದಕ್ಕೆ ಬರೋದಿಲ್ಲ, ಒಂದು ತುತ್ತು ನಾಷ್ಟ ಆಗ್ಬಿಡುತ್ತದೆ. ಎದಕ್ಕೆ? ಆ ಮೊಸಳೆಗೆ. ಯಾವುದು? ಬಲಶಾಲಿಯಾಗಿರುವಂಥ ಆನೆ ಎಲ್ಲಿ? ಸಮುದ್ರದಲ್ಲಿ. ಆಗ ನಮಗೂ ಕೂಡ ಈ ರೋಗ ರುಜಿನೆಗಳು ಹೇಗೆ ಹಿಡ್ಕೊಂಡಿದಾವಂದ್ರೆ ಗ್ರಸ್ತಂ, ಜೋರಾಗಿ ಹಿಡಿದುಕೊಂಡಿದ್ದಾವೆ. ಲೋಕಂ ಶೋಕ ಹತಂ ಚ ಸಮಸ್ತಂ. ಇದು ಈ ಜಗತ್ತಿನ ತುಂಬೆಲ್ಲ, ಈ ಜನರ ತುಂಬೆಲ್ಲ, ಈ ಮನುಕುಲದ ತುಂಬೆಲ್ಲ ತುಂಬಿಕೊಂಡಿದೆ. ಜಗತ್ತೇ ಏನದರ ಇದು? ಭವ ರೋಗ ಅದ ಇದು. ಜಗತ್ತೇನದರಿ? ಭವ ರೋಗ ಅದ ಇದು. ಜಗತ್ತಿನಲ್ಲಿ ಆಗುವಂಥ ಜನ್ಮ ಮರಣಗಳು ಭವ ರೋಗಗಳದವ. ಜಗತ್ತಿನ ಒಂದು ಭಾಗ ಅದ ಇದು. ಹುಟ್ಟು ಸಾವು ಸುಖ ದುಃಖ ಇವೆಲ್ಲ ಜೀವನದ ಒಂದು ಅವಿಭಾಜ್ಯ ಅಂಗಗಳದವ. ಇದರಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಬರೋದಿಲ್ಲ. ಅದಕ್ಕೇನೆ ಶ್ರುತಿ ಭಗವತಿ ಹೇಳುತ್ತೆ, ಇದರಿಂದ ತಪ್ಪಿಸ್ಕೋಬೇಕಾಗಾದ್ರೆ ಏನು ಮಾಡ್ಬೇಕಪ್ಪ ಮನುಷ್ಯನೇ? ನಹಿ ಮಾನುಷಾತ್ ಶ್ರೇಷ್ಠತರಂ ಹಿ ಕಿಂಚಿತ್. ಮನುಷ್ಯ ಶರೀರಕ್ಕಿಂತಲೂ ಶ್ರೇಷ್ಠವಾಗಿರುವಂಥದ್ದು ಯಾವುದೂ ಇಲ್ಲ. ಮನುಷ್ಯ ಶರೀರ ಅಷ್ಟೊಂದು ಬಹುಮೂಲ್ಯವಾಗಿರುವಂಥದ್ದು. ಮತ್ತು ಈ ಮನುಷ್ಯ ಶರೀರ ಇಷ್ಟೊಂದು ಬಹುಮೂಲ್ಯ ಅದ, ಇದರದು ಸದುಬಳಕೆ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು?
ಈ ರೋಗ ಶೋಕದಿಂದ ವ್ಯಾಧಿ ಅದಾವ, ಇದರಿಂದ ದೂರ ಆಗಬೇಕಾದ್ರೆ ಏನು ಮಾಡಬೇಕು? ರೋಗ ಅಂದರೆ ತಮಗೆಲ್ಲ ಪರಿಚಯ ಇರಬೇಕು. ಬಹಳ ಸುಂದರವಾಗಿ ಲಕ್ಷಣ ಬರೆದಿದ್ದಾರೆ ರೋಗದ್ದು. ಧಾತು ವೈಷಮ್ಯ ಹೇತುಕೋ ಮಾನಸಃ ಶರೀರೋ ವಾ ವಿಕಾರ ವಿಶೇಷ. ಧಾತು ವೈಷಮ್ಯದಿಂದ ಶರೀರದಲ್ಲಿ ಏನಾಗ್ತವೆ? ರೋಗಗಳ ಆವಿರ್ಭಾವ ಆಗ್ತವೆ, ರೋಗಗಳು ಹುಟ್ಟುಕೊಳ್ತವೆ. ಉಣೋದ್ರಿಂದನೋ ತಿನ್ನೋದ್ರಿಂದನೋ ಮಲಿನವಾಗಿರುವಂತಹ ಗಾಳಿಯನ್ನು ಸೇವಿಸೋದ್ರಿಂದನೋ ಇದರಿಂದ ಏನಾಗುತ್ತೆ? ಶರೀರದಲ್ಲಿ ರೋಗಗಳ ಆವಿರ್ಭಾವ ಆಗುತ್ತೆ. ಸ್ಥೂಲ ದೇಹಕ್ಕೆ ರೋಗಗಳು, ಸೂಕ್ಷ್ಮ ದೇಹಕ್ಕೆ ರೋಗಗಳು. ಸಿದ್ಧಾರೂಢ ಅಜ್ಜನವರ ಚರಿತ್ರೆಯಲ್ಲಿ 58ನೇ ಅಧ್ಯಾಯ ತಾವು ಎಲ್ಲ 54ನೇ ಅಧ್ಯಾಯ ಓದಿರಬೇಕು. ಅಜ್ಜನವರು ಎಲ್ಲ ತಮ್ಮ ನಿಕಟವರ್ತಿ ಶಿಷ್ಯರ ಮೇಲೆ ಕೃಪಾ ಮಾಡ್ಬೇಕಂತ ಒಂದು ಬೆಟ್ಟಕ್ಕೆ ಕರ್ಕೊಂಡು ಒಯ್ದು ಕಾಲ ಮಾಡಿ ಎಲ್ಲರಿಗೆ ಪ್ರಸಾದ ಮಾಡಿ ಉಣಿಸಿ ಅವರ ಹಸ್ತದಿಂದನೇ ಎಲ್ಲರಿಗೆ ತೃಪ್ತಿ ಪಡಿಸ್ತಾರೆ. ಆನಂತರ ಒಬ್ಬ ಕುಷ್ಠರೋಗಿ ಗುರುನಾಥನ ಪಾದಕ್ಕೆ ಬರ್ತಾರೆ. ಕುಷ್ಠರೋಗಿ ಬರ್ತಾನಲ್ಲ, ಯಜ ನನಗೆ ಲೋಕ ಎಲ್ಲ ತ್ಯಾಗ ಮಾಡಿದೆ, ಹೆಂಡರು ಮಕ್ಕಳು, ಸುತ್ತಮುತ್ತ ಇರುವಂತಹ ಪರಿಚಯ, ನನಗೆ ಪರಿಚಯರು ಪರಿಚಾರಕರು, ಹಾಗೆಯೇ ಈ ಸಮಸ್ತ ಲೋಕ ನನ್ನನ್ನು ತ್ಯಾಗ ಮಾಡಿದೆ, ನೀನೂ ತ್ಯಾಗ ಮಾಡಿದೆ ಅಂದರೆ ನನಗೆ ಮರಣನೇ ಗತಿ ಅಂತ ಕುಷ್ಠರೋಗಿ ಸದ್ಗುರುಗಳವರ ಪಾದಕ್ಕೆ ಬಂದಾಗ ಸದ್ಗುರು ತಂದೆ ತೊಗೊಂಡು ಒಂದು ತುತ್ತು ಗ್ರಾಸ್ ಅವ್ರಿಗೆ ಹಾಕಿ, ಇದೆಲ್ಲ ಕಥೆ ತಮಗೆ ಗೊತ್ತಿದೆ. ಆ ನಂತರ ಈ ದೃಷ್ಟಾಂತದಿಂದ ಆ ರೋಗಿಯನ್ನು ಮುಂದಿಟ್ಟುಕೊಂಡು ಗುರುನಾಥ ಉಳಿಕಿದವರಿಗೆ ಉಪದೇಶ ಮಾಡಿದ್ದೇನು? ಎರಡು ಪ್ರಕಾರದ ರೋಗಗಳು, ಒಂದು ಶರೀರಕ್ಕೆ ಬರ್ತದೆ, ಇನ್ನೊಂದು ಅಂತಃಕರಣಕ್ಕೆ ಬರ್ತದೆ. ಶರೀರಕ್ಕೆ ಬರುವಂಥ ರೋಗ ನಾವು ಶರೀರದ ಮಾಡಿರುವಂತಹ ದುಷ್ಕರ್ಮಗಳಿಂದ ಶರೀರಕ್ಕೆ ರೋಗದ ಪ್ರಾಪ್ತಿ. ಉಣೋದ್ರಿಂದನೋ ತಿನ್ನೋದ್ರಿಂದನೋ, ಕೈಯ ದುರ್ಬಳಕೆನೋ, ಕಣ್ಣಿನ ದುರ್ಬಳಕೆನೋ, ಕಾಲಿನ ದುರ್ಬಳಕೆನೋ, ಯಾವುದೇ ರೀತಿಯಿಂದ ನಾವು ಶರೀರವನ್ನು ದುರ್ಬಳಕೆ ಮಾಡ್ಕೊಂಡೇವೆ ಅಂದರೆ ಅದು ನಮಗೆ ರೋಗರೂಪವಾಗಿ ನಮಗೆ ಮತ್ತೆ ಫಲ ಕೊಡೋದಕ್ಕೆ ತಯಾರಾಗಿ ಸಜ್ಜಾಗಿ ನಮ್ಮ ಮುಂದ್ಗಡೆ ನಿಂದಿರುತ್ತೆ. ಇನ್ನೊಂದು ಮಾನಸಿಕ ರೂಪದಿಂದ ಮಾಡ್ತೀವಿ ನಾವು ಪಾಪ. ಮಾನಸಿಕ ರೂಪದಿಂದ ಏನು ಮಾಡ್ತೀವಿ? ಪಾಪ ಮಾಡ್ತೀವಿ. ಯಾರಿಗೋ ಕೇಡ ಬಯಸೋದು, ಯಾರದರ ಉತ್ಕರ್ಷವನ್ನು ಟೀಕಿಸೋದಾಗಲಿ, ಬಂಧಿಸೋದಾಗಲಿ, ಅನಂತ ಮಾನಸಿಕ ಕ್ರಿಯೆಗಳದಾವ, ಅವುಗಳಿಂದ ಪಾಪಜನ್ಯ ಆಗ್ತದೆ. ಇವು ಏನದಾವ? ಆದಿ ವ್ಯಾಧಿ ಅದಾವ. ಇದು ಮನುಷ್ಯ ಮಾತ್ರರಲ್ಲಿ ಹೇಗೆ ಹಬ್ಬಿಕೊಂಡಿದೆ ಅಂದರೆ, ಕೊರೋನಾ ಕಾಲದಲ್ಲಿ ಹೇಗೆ ಈ ಭೂಮಂಡಲದ ಮೇಲೆ ವೈರಸ್ ಹಬ್ಬಿಕೊಂಡಿತ್ತಲ್ಲ, ಆ ರೀತಿ ಪ್ರತಿಯೊಬ್ಬ ಮನುಷ್ಯನ ಶರೀರದಲ್ಲಿ ಈ ಗುಣಗಳು ಕೂಡ್ಕೊಂಡಿದ್ದಾವೆ. ಇವುಗಳಿಂದ ಇವು ಏನು ಮಾಡ್ತವೆ ಅಂದರೆ ನಮ್ಮ ಪುನಃ ಪುನಃ ನಮ್ಮ ಅಧರ್ಮ ಪುಣ್ಯ ಪಾಪ ಕರ್ಮವನ್ನು ಮಾಡಿಸಿ ನಮ್ಮ ಜನ್ಮ ಮರಣಕ್ಕೆ ಕಾರಣೀಭೂತವಾಗ್ತವೆ. ಇದರಿಂದ ದೂರ ಬರ್ಬೇಕಂದ್ರೆ ಏನು ಮಾಡಬೇಕು? ಯಾಕೆ ಮನುಷ್ಯನಿಗೆ ಶ್ರುತಿ ಹೇಳುತ್ತೆ, ಇಹ ಚೇದ ವೇದಿನ್ ಅತ ಸತ್ಯಮಸ್ತಿ ನೋಚೇದ್ ಇಹ ವೇದಿನ್ ಮಹತೀ ವಿನಷ್ಟಿ ಭೂತೇಶು ಭೂತೇಶು ವಿಚಿತ್ಯ ಧೀರಃ ಪ್ರೇತ್ಯಾಸ್ಮ ಲೋಕಾಃ ಅಮೃತ ಭವಂತಿ. ಒಂದು ವೇಳೆ ಈ ನರಜನ್ಮದಲ್ಲಿ ನೀನು ಈ ಶರೀರದ ಅಂತಃಕರಣದ ಸದುಪಯೋಗ ಮಾಡಿಕೊಳ್ಳಲಿಲ್ಲ, ಜೀವನವನ್ನು ಧನ್ಯ ಮಾಡಿಕೊಳ್ಳಲಿಲ್ಲ ಅಂದರೆ ಇದು ಮತ್ತೆ ಮತ್ತೆ ಜನ್ಮವನ್ನು ತಂದುಕೊಡುತ್ತೆ. ಅದು ಯಾವ ಯಾವ ನೀಚ ಯೋನಿ ಕರ್ಕೊಂಡು ಹೋಗುತ್ತೋ ಗೊತ್ತಿಲ್ಲ. ಅದಕ್ಕೇನೆ ಆಚಾರ್ಯರು ಒಂದು ಸುಂದರವಾಗಿರುವಂಥ ದೃಷ್ಟಾಂತ ಹೇಳಿದ್ದಾರೆ. ಅದು ಹೇಳಿ ನಾನು ನಿಂದಿರಿಸ್ಬಿಡ್ತೀನಿ. ಅದು ಚಿನ್ಮಯ ಮಿಷನದ ದೊಡ್ಡ ಫೌಂಡರ್ ಹೇಳಿ ಹೋಗಿದ್ದಾರೆ. ಏನಂತ? ಶಂಕರ ಸೇಸ್, ಶಂಕರಾಚಾರ್ಯ ಹೇಳಿದ್ದಾರೆ. ಏನಂತೆ? In a plot of a land beautiful mannered, at one place chilli and another place papaya, at other place butter gourd. ಈ ಶಬ್ದಗಳು ಆಚಾರ್ಯರದನ್ನೇ ಪುನರುಕ್ತಿ ಮಾಡಿದ್ದಾರೆ ಅವರು. ಒಂದು ಭೂಭಾಗ ಇದೆ, ಆ ಭೂಭಾಗ 3 ಎಕರೆಯಿಂದ ಕೂಡ್ಕೊಂಡಿದೆ ಅಂತ ಇಟ್ಕೊಳ್ಳಿ. ಆ 3 ಎಕರೆಯಲ್ಲಿ 1 ಎಕರೆಯಲ್ಲಿ ಆ ಮಾಲೀಕ ಏನು ಹಾಕಿದ್ದಾನೆ? ಪಪಾಯಿ ಬೀಜ ಹಾಕಿದ್ದಾನೆ. ಇನ್ನೊಂದು ಎಕರೆಯಲ್ಲಿ ಈ ಕರೇಲಾ ಬೀಜ ಅಂತೀರಲ್ಲ, ಹಾಗಲಕಾಯಿ ಅಂತೀರಲ್ಲ, ಹಾಗಲಕಾಯಿ ಬೀಜ ಒಂದು ಹಾಕಿದಾನಂತೆ. ಇನ್ನೊಂದರಲ್ಲಿ ಮೆಣಸಿನ ಬೀಜ ಹಾಕಿದ್ದಾನೆ. ಕಾಲಾಂತರ ಆಯಿತು, ವೃಷ್ಟಿ ಆಯಿತು, ನೀರು ಕೊಟ್ಟ, ಭೂಮಿ ಸಂಸ್ಪರ್ಶ ಆಯಿತು, ಜಲ ಸಂಸ್ಪರ್ಶ ಆಯಿತು, ಸೂರ್ಯನಾರಾಯಣನ ಕೃಪಾ ಆಯಿತು, ವಾಯುವಿನ ಸಂಸ್ಪರ್ಶ ಆಯಿತು. ಕಾಲಾಂತರದಲ್ಲಿ ಅವೇನು ಕೊಟ್ಟು? ಫಲ ಕೊಟ್ಟು, ಮೂರೂ ಕೊಟ್ಟು, ಪಪಾಯಿ ಬೀಜನೂ ಕೊಡ್ತು, ಹಲಸಿನ ಬೀಜನೂ ಕೊಡ್ತು, ಮೆಣಸಿನ ಬೀಜನೂ ಕೊಡ್ತು. ಹ್ಯಾಂಗೆ ಕೊಟ್ಟು? ತನ್ನ ತನ್ನ ಗುಣಧರ್ಮಾನುಸಾರವಾಗಿ ಕೊಟ್ಟು. ಅಲ್ಲಿ ಆ ಭೂಮಿಯ ದೋಷ ಇಲ್ಲ. Papaya gives a sweetness. Papaya ಏನು ಕೊಡುತ್ತೆ? ರುಚಿ, ಮಧುರತ್ವ ಕೊಡುತ್ತೆ. Butter gourd gives a butterness. ಈ ಕರೇಲ ಕಹಿತನ ಕೊಡುತ್ತೆ. ಚಿಲ್ಲಿ ಗಿವ್ಸ್ ಎ ಮೆಣಸಿನಕಾಯಿ ತಿಂದ್ರೆ ಖಾರ ಖಾರ ಖಾರ. ಯಾಕೆ ಹೀಗಾಯ್ತು? ಭಾಳ ಸುಂದರವಾಗಿ ಬರೀತಾರೆ. It is because the earth has blessed papaya that it gives a sweetness and cursed butter gourd ಅಂತ. ಇದು ಭೇದ ಭೂಮಿ ಮಾಡಿಲ್ಲ, ಆಕಾಶ ಮಾಡಿಲ್ಲ, ವಾಯು ಮಾಡಿಲ್ಲ, ಸೂರ್ಯನಾರಾಯಣ ಮಾಡಿಲ್ಲ. ಎದ್ರದ್ದು ಭೇದ ಅದ ಇದು? ಎದ್ರದ್ದು ಗುಣಧರ್ಮ ಅದ ಅಂದರೆ ಆ ಬೀಜದ್ದು ಗುಣಧರ್ಮ ಅದ. ಆ ಬೀಜ ಹೇಗಿರುತ್ತೋ ಹಾಗೇನೇ ಫಲ ಬರುತ್ತೆ. ಹಾಗೇನೇ ಪರಮಾತ್ಮನೂ ಕೂಡ ನಮ್ಮ ಕರ್ಮಾನುಸಾರವಾಗಿಯೇ ಫಲ ಕೊಡ್ತಾನೆ. ಅದಕ್ಕೆ ಮನುಷ್ಯನಿಗೆ ಹೇ ಮೂಢಮತೆ ಭಜ ಗೋವಿಂದಂ, ನೀನು ತಿಳಿದುಕೋ, ಈ ಮನುಷ್ಯ ಶರೀರದ ಮಹತ್ವವನ್ನು ತಿಳಿದುಕೋ, ಪರಮಾತ್ಮನನ್ನು ಭಜಿಸು, ಪರಮಾತ್ಮನನ್ನು ಶರಣು ಹೋಗು. ಯಾಕಂದ್ರೆ ಪರಮಾತ್ಮ ಎಲ್ಲ ಕಡೆ ವಿದ್ಯಮಾನದಾನ. ಅದರ ಸಲುವಾಗಿ ಪರಮಾತ್ಮನನ್ನು ಶರಣು ಹೋಗಿ ಈ ಮನುಷ್ಯ ಶರೀರವನ್ನು ಧನ್ಯ ಮಾಡಿಕೊಳ್ಬೇಕು. ಈ ವಿಷಯವನ್ನೇ ಕುರಿತು ಪೂಜ್ಯರೆಲ್ಲರೂ ಸದ್ಗುರು ತಂದೆಯವರು ನಮ್ಮ ನಿಮ್ಮೆಲ್ಲರನ್ನು ಕುರಿತು ಉಪದೇಶಗೈತಾರೆ. ಈ ಎರಡು ತೊದಲು ನುಡಿಗಳನ್ನು ಸದ್ಗುರುಗಳವರ ದಿವ್ಯ ಅಡಿದಾವರಗಳಲ್ಲಿ ಅರ್ಪಿಸಿ ನನ್ನ ವಾಣಿಗೆ ವಿರಾಮ. ಹರಿ ಓಂ ತತ್ಸತ್.